ಹಣ್ಣು ನಮ್ಮ ಕಡೆ ಅಷ್ಟು ಜಾಸ್ತಿ ಬಳಕೆಯಲ್ಲಿಲ್ಲ, ಮಂಗಳೂರು ಕಡೆ ಕರಾವಳಿ ಕಡೆ ಸ್ವಲ್ಪ ಇದೆ. ನಾನು ಈ ಕಡೆ ಸಾರು ಮಾಡಲ್ವಲ್ಲ ಅಂತ ನಾನು ಕಲಿಯೋಕ್ಕೆ ಪ್ರಯತ್ನ ಪಟ್ಟೆ. ಆದರೆ ನಾನು ತಿಳ್ಕೊಂಡ ಸಾರುಗಳು ನನಗೆ ಯಾವುದೂ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದಕ್ಕೆ ನಾನೇ ಸ್ವಂತವಾಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು. ನೋಡಿ, ನಿಮಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ತಿಳಿಸಿ ಕಾಮೆಂಟ್ ಬಾಕ್ಸಲ್ಲಿ. ಒಂದೆರಡು ಸ್ಟಾರ್ ಫ್ರೂಟನ್ನು ತಟ್ಟೆಗೆ ಒಂದು ಸ್ವಲ್ಪ ಎಣ್ಣೆ ಸವರಿ ಬೆಲ್ಲದ ಜೊತೆ ಬೇಯಿಸ್ಕೊಳ್ತಾ ಇದ್ದೀನಿ ಕುಕ್ಕರ್ನಲ್ಲಿಟ್ಟು. ಹಾಗೆ ಪಾತ್ರೆಯಲ್ಲಿ ಕೂಡ ನೀರು ಹಾಕಿ ಬೇಯಿಸ್ಕೋಬಹುದು. ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಇದು ಬೆಂದಿದೆ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಅದರಲ್ಲಿ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಒಂದು ಅರ್ಧ ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದೀನಿ. ಈಗ ಬೀಜಗಳೇನಾದರೂ ಇದ್ದರೆ ತೆಗೆದುಬಿಡಬೇಕು. ಈಗ ರುಬ್ಬಿದ್ದಾಗಿದೆ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ಎಲ್ಲನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಈಗ ಸಾರು ಕುದೀತಾ ಇದೆ. ಇಳಿಸಿ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈ ಸಾರಿಗೆ ಸ್ವಲ್ಪ ಉಪ್ಪು ಬೆಲ್ಲ ಜಾಸ್ತಿ ಹಿಡಿಸುತ್ತೆ. ಇದಕ್ಕೆ ಇವಾಗ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಳ್ಳೋಣ. ಚೂರು ಅರಿಶಿನ ಕೂಡ ಹಾಕ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಕಲಸಿ ಒಲೆ ಆರಿಸೋಣ. ಸ್ಟಾರ್ ಫ್ರೂಟನ್ನು ಇವತ್ತು ಕಾಶ್ಮೀರಿ ಪಲಾವ್ಗೆ ಹಾಕಿದ್ದೀನಿ. ಇವತ್ತಂತೂ ಫ್ರೆಶ್ ದ್ರಾಕ್ಷಿನೂ ಬಿದ್ದಿದೆ. ಯಾವಾಗಲೂಗಿಂತ ತುಂಬ ಚೆನ್ನಾಗಿ ಬಂದಿದೆ. ಕಿತ್ತಳೆ ಹಣ್ಣಿನ ರಸನೂ ಬಿದ್ದೇ ಇರೋದ್ರಿಂದ ಇರಬೇಕು. ಯಾವಾಗ ಹಣ್ಣು ಇದ್ರೂ ಮಾ ಈ ಥರ ಮಾಡಲೇಬೇಕು ಅಂತ ಅನಿಸೋ ಹಾಗಿದೆ. ಒಣ ಖರ್ಜೂರದ ಚೂರು ಕೂಡ ಈ ಸಲ ಕರೆದು ಸೇರಿಸಿದ್ದೆ. ಹೇಗೆ ಮಾಡೋದು ಅಂತ ಶಾರ್ಟ್ಸಲ್ಲಿ ಇತ್ತೀಚೆಗೆ ಹಾಕಿದ್ದೀನಿ. ಒಂದೆರಡು ವರ್ಷದ ಹಿಂದೆ ಪೂರ್ತಿ ವಿಡಿಯೋ ಕೂಡ ಇದೆ, ಬೇಕಿದ್ದವ್ರು ನೋಡ್ಕೋಬಹುದು.